ಇಂದಿನಿಂದ 2088ರ ತನಕ ಈ 5 ರಾಶಿಯವರಿಗೆ ಮುಂದಿನ 64 ವರ್ಷಗಳು ಯಶಸ್ಸು ಮತ್ತು ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. gajakesariyoga ಪ್ರಾರಂಭವಾಗುತ್ತೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಜ್ಯೋತಿಷ್ಯಶಾಸ್ತ್ರ ಮತ್ತು ದೇವರನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಹೌದು, ಇಂದಿನಿಂದ ಈ ಎಲ್ಲ ರಾಶಿಯವರಿಗೂ ಕೂಡ ಇಷ್ಟು ದಿನ ಅನುಭವಿಸಿದಂತಹ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಇವರ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ತಾವು ಇಷ್ಟಪಟ್ಟ ಸಂಗಾತಿಯೊಂದಿಗೆ ಮದುವೆಯಾಗುವ ಯೋಗ ಕೂಡ ಕೂಡಿ ಬಂದಿದೆ. ಈ ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇವರ ಜೀವನದಲ್ಲಿ ತುಂಬಾನೇ ಬದಲಾವಣೆಯನ್ನು ಕಾಣಬಹುದು. ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಅಡೆತಡೆಗಳಿಲ್ಲದೆ ಯಶಸ್ಸನ್ನು ಕಾಣಬಹುದು. ಇವರ ಜೀವನದಲ್ಲಿ ತುಂಬಾನೇ ಬದಲಾವಣೆ ಅನ್ನೋದು ಆಗುತ್ತೆ. ಇವರು ಏನೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಪ್ರಗತಿಯನ್ನು ಕಾಣುತ್ತಾರೆ. ಆ ಪ್ರಗತಿಗೆ ಅಡ್ಡಗಾಲು ಹಾಕುವವರು ಕೂಡ ಇರುತ್ತಾರೆ. ಆದ್ದರಿಂದ ಅಂಥವರಿಗಿಂದ ನೀವು ದೂರ ಇರುವುದು ತುಂಬಾ ಒಳ್ಳೆಯದು. ವಾಹನವಾಗಲಿ ಅಥವಾ ಮನೆಯಾಗಲಿ ಖರೀದಿಸುವ ಆಕಾಂಕ್ಷೆಗಳು ನಿಮ್ಮಲ್ಲಿ ಇದ್ದರೆ ಆ ಒಂದು ಆಸೆಯು ಕೂಡ ಈ ಸಮಯದಲ್ಲಿ ಈಡೇರಿಸಿಕೊಳ್ಳಬಹುದು. ನೀವು ತುಂಬಾ ಒಂದು ಸರಳವಾದ ಮಾರ್ಗದಿಂದ ನಿಮ್ಮ ಮುಂದಿನ ದಿನಗಳಲ್ಲಿ ಧನಲಾಭವನ್ನು ಪಡೆದುಕೊಳ್ಳಬಹುದು. ಇನ್ನು ಈ ರಾಶಿಯವರ ಕಠಿಣ ಪರಿಶ್ರಮ ಇದ್ದರೆ ಹಣದ ಹರಿವು ಕೂಡ ನೀರಿನಂತೆ ಬರುತ್ತದೆ. ಸಮಾಜದಲ್ಲಿ ವಿಶೇಷವಾದಂತಹ ಗೌರವ ಸ್ಥಾನಮಾನಗಳು ಕೂಡ ಸಿಗುತ್ತೆ. ಇದರಿಂದ ತುಂಬಾ ಲಾಭ ಅಂತ ಹೇಳಬಹುದು. ಈ ರಾಶಿಯವರು ಇಂದಿನಿಂದ ತುಂಬಾ ಅದೃಷ್ಟ ಮತ್ತು ರಾಜಯೋಗವನ್ನು ಪಡೆಯುವಂತಹ ರಾಶಿಗಳಾಗಿದ್ದು, ಇಷ್ಟೆಲ್ಲ ಲಾಭವನ್ನು ಪಡೆಯುತ್ತಿರುವಂತಹ ಆ ರಾಶಿಗಳು ಯಾವುದು ಎಂದರೆ ತುಲಾರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಮಕರ ರಾಶಿ, ಧನಸ್ಸು ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ ಜ್ಯೋತಿಷ್ಯಶಾಸ್ತ್ರ ಅಂತ ಕಮೆಂಟ್ ಮಾಡಿ.